ರಾಜವೀರ ಮದಕರಿ ನಾಯಕರಿಗೆ ಸ್ಮಾರಕ ನಿರ್ಮಾಣ ಮಾಡುವಂತೆ ಆಗ್ರಹಿಸಿ ಚಿತ್ರದುರ್ಗದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಚಿತ್ರದುರ್ಗ ಮದಕರಿ ನಾಯಕ ಸಮಾಜದ ವತಿಯಿಂದ ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಗರದ ಮದಕರಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮೂಲಕ ಬಂದು ಮನವಿ ಸಲ್ಲಿಸಿದ್ದಾರೆ. ಇನ್ನು ಚಿತ್ರದುರ್ಗ ಅಂದರೆ ಮದಕರಿ, ಮದಕರಿ ಅಂದರೆ ಚಿತ್ರದುರ್ಗ. ಚಿತ್ರದುರ್ಗ ಇತಿಹಾಸ ಕಲ್ಲಿನ ಕೋಟೆ ಮತ್ತು ರಾಜವೀರ ಮದಕರಿ ನಾಯಕರಾಗಿದ್ದಾರೆ. ಇನ್ನು ರಾಜವೀರ ಮದಕರಿ ನಾಯಕರು ಕ್ರಿಸ್ತ ಶಕ ಹದಿನೇಳುನೂರ ಎಂಬತ್ತೆರಡರ ಮೇ ಹದಿನೈದರಂದು ಶ್ರೀರಂಗಪಟ್ಟಣದಲ್ಲಿ ಮರಣ ಹೊಂದಿದ್ದಾರೆ. ಇನ್ನು ಅವರ ದೇಹ ಪಶ್ಚಿಮ ವಾಹಿನಿಯಲ್ಲಿ ದಹನ ಮಾಡುವ ಮೂಲಕ ಚಿತ್ರದುರ್ಗ ಸಾಮ್ರಾಜ್ಯ ಅಂತ್ಯವಾಗಿದೆ. ಹೀಗಾಗಿ ದುರ್ಗದ ಕೊನೆಯ ದೊರೆಗೆ ಶ್ರೀರಂಗಪಟ್ಟಣದಲ್ಲಿ ಸ್ಮಾರಕ ನಿರ್ಮಾಣ ಮಾಡಬೇಕು. ಈ ಮೂಲಕ ದುರ್ಗದ ಇತಿಹಾಸ ನೆನೆಯುವ, ದುರ್ಗದ ಚರಿತ್ರೆಯನ್ನು ಜಗತ್ತಿಗೆ ಸಾರುವ ಕಾರ್ಯ ಮಾಡಬೇಕಾಗಿದೆ ಎಂದು ಆಗ್ರಹಿಸಿ ಚಿತ್ರದುರ್ಗದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ನಾಯಕ ಸಮಾಜದ ಅನೇಕ ಮುಖಂಡರು ಹಾಜರಿದ್ದರು.
ನಾಡದೊರೆ ಮದಕರಿ ನಾಯಕರ
ಸ್ಮಾರಕ ನಿರ್ಮಾಣ ಆಗಲೇಬೇಕು.
ಆಗಲೇಬೇಕು, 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 ಆಗಲೇಬೇಕು. ರಾಜವೀರ ಮದಕರಿ ನಾಯಕರಿಗೆ, ನಿರ್ಮಲಾದ್ರಿ ಸಂಸ್ಥಾನಕ್ಕೆ.
ರಾಜವೀರ ಮದಕರಿ ನಾಯಕರಿಗೆ, ರಾಜವೀರ ಮದಕರಿ ನಾಯಕರಿಗೆ ಆಗಲೇಬೇಕು, ಆಗಲೇಬೇಕು, ಬೇಕು, ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ರಾಜವೀರ ಮದಕರಿ ನಾಯಕರಿಗೆ, ನಾಡದೊರೆ ಮದಕರಿ ನಾಯಕರಿಗೆ.
ಆಗಲೇಬೇಕು, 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 ಆಗಲೇಬೇಕು. ರಾಜವೀರ ಮದಕರಿ ನಾಯಕರಿಗೆ, ರಾಜವೀರ ಮದಕರಿ ನಾಯಕರಿಗೆ.
ಜಿಲ್ಲಾ ನಾಯಕ ಸಮಾಜಕ್ಕೆ.
ಇಲ್ಲ, ನಮ್ಮದು ರಾಜವೀರ ಮದಕರಿ ನಾಯಕ ಈ ನಾಡಿನ ಹೆಮ್ಮೆಯ ದೊರೆಯಾಗಿದ್ದರಿಂದ ಎಲ್ಲ ರಾಜರ ಸ್ಮಾರಕಗಳು ಇದ್ದಾವೆ. ಹಂಗಾಗಿ ಶ್ರೀರಂಗಪಟ್ಟಣದಲ್ಲಿ ರಾಜವೀರ ಮದಕರಿ ನಾಯಕನ ಸ್ಮಾರಕ ಆ, ಪಶ್ಚಿಮ ವಾಹಿನಿ ತೀರದಲ್ಲಿ ಸರ್ಕಾರ ಅತ್ಯಂತ ಆದ್ಯತೆಯಾಗಿ ಪರಿಗಣಿಸಿ ಒಂದು ಸ್ಮಾರಕ ಮಾಡಿ ಕೊಡಬೇಕು ಅಂತೇಳಿ ನಮ್ಮದು ಚಿತ್ರದುರ್ಗ ನಾಗರಿಕ ಪರವಾಗಿ, ಆಮೇಲೆ ಎಲ್ಲ ಜನಾಂಗದ ಪರವಾಗಿ ಜಿಲ್ಲಾಧಿಕಾರಿಗಳ ಮೂಲಕ ಈ ನಾಡಿನ ಸರ್ಕಾರಕ್ಕೆ ನಮ್ಮದು ಆಗ್ರಹ ಮನವಿಯನ್ನು ಅರ್ಪಿಸೋಕೆ ಎಲ್ಲ ಜನಾಂಗದ ಬಂಧುಗಳು ಎಲ್ಲ ಸೇರಿ ನಾವು ಬಂದಿದ್ದೀವಿ.
ಈ ಹಿಂದೆ ಕೇಂದ್ರ
ಅದು ಏನಾಗುತ್ತೆ, ರಾಜಕೀಯವಾಗಿ ಚುನಾವಣೆ ಉದ್ದೇಶಕ್ಕೆ ಅವ್ರು ಹೇಳಿದ್ರು. ನಾವೆಲ್ಲವನ್ನು ಜನಾಂಗದವರು ಅದ್ರ ಬಗ್ಗೆ ಎಲ್ಲ ಪಕ್ಷಾತೀತವಾಗಿ ಒತ್ತಾಯ ಮಾಡ್ತಿದ್ದೀವಿ. ಕೇಂದ್ರ ಮಾನ್ಯ ಸಚಿವರೇ ಹೇಳಿದ್ರು, ಗೃಹ ಸಚಿ ಅಮಿತ್ ಶಾ ಅವ್ರು ಗೃಹ ಸಚಿವರು ಹೇಳಿದ್ರು ಚಿತ್ರದುರ್ಗದಲ್ಲಿ ಥೀಮ್ ಪಾರ್ಕ್ ಮಾಡ್ತೀವಿ ಅಂತ.
ಅಮಿತ್ ಶಾ.
ಚುನಾವಣೆ ಕಾವು ಹೋದಂಗೆ ಎಲ್ಲ ಅವು ಮರ್ತು ಬಿಟ್ರು. ಒಂದು ಚುನಾವಣೆ ಮತ್ತೆ ಒಂದು ಚುನಾವಣೆ ಹೋಗಿ ಎರಡು ವರ್ಷ ಆಯಿತು, ಇನ್ನು ಏನು ಮಾಡಿಲ್ಲ. ಚಿತ್ರದುರ್ಗ ಭಾಳ ಐತಿಹಾಸಿಕವಾದ ಪ್ರ ಪ್ರಸಿದ್ಧವಾದ ನಾಡಿದು, ದಕ್ಷಿಣ ಭಾರತದಲ್ಲೇ ಅತ್ಯಂತ ಪ್ರಸಿದ್ಧವಾದ್ದು. ಇದನ್ನು ಇಲ್ಲಿ ಥೀಮ್ ಪಾರ್ಕು ಮಾಡೋದು ಅತ್ಯಂತ ಸೂಕ್ತವಾದ ಇದು. ನಾವು ಅತ್ಯ ಚಿತ್ರದುರ್ಗದ ಕೋಟೆನೂ ಈಗ ಸ್ವಲ್ಪ ಶಿಥಿಲಾವಸ್ಥೆ ಆಗ್ತಿದೆ. ಅದ್ರ ಬಗ್ಗೆನೂ ಜಿಲ್ಲಾಡಳಿತ, ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅವರು ಕ್ರಮ ಕೈಗೊಂಡು ಅದು ಅದನ್ನು ಸೂಕ್ತ ವ್ಯವಸ್ಥೆ ಮಾಡಿ ಥೀಮ್ ಪಾರ್ಕ್ ಮಾಡಬೇಕಾದ ಸತಿ ಅತ್ಯಂತ ಅತ್ಯಂತ ಕರ್ತವ್ಯ ಅವ್ರದ್ದು ಮಾಡಬೇಕಾದ್ದು.
ಸರ್, ತಮ್ಮ ಹೆಸರು?
ನನ್ನ ಹೆಸರು ರಾಜ ಮದಕರಿ ನಾಯಕ ಅಂತ, ಮದಕರಿ ನಾಯಕ ವಂಶಸ್ಥ.